ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ, ಯಾವಾಗ ಬೇಕಾದರೂ ಅಧಿಕೃತವಾಗಿ ಡೇಟ್ ಅನೌನ್ಸ್ ಆಗಬಹುದು. ಸದ್ಯ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂತ ವಿಚಾರ ಅಂದ್ರೆ ಬಿಜೆಪಿ ರಾಜ್ಯ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಅಳೆದು ತೂಗಿ ಕೊನೆಗೂ 28 ಲೋಕಸಭಾ ಕ್ಷೇತ್ರಗಳಲ್ಲಿ 20 ಲೋಕಸಭಾ ಕ್ಷೇತ್ರಗಳಿಗೆ ಇದೀಗ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಲಾಗಿದೆ. 28ರಲ್ಲಿ 3 ಈಗಾಗಲೇ ಮೈತ್ರಿ ಪಕ್ಷವಾಗಿರುವಂತೆ ಜೆಡಿಎಸ್ಗೆ ಬಿಟ್ಟುಕೊಡಲಾಗಿದೆ. ಮಂಡ್ಯ, ಹಾಸನ, ಕೋಲಾರ ಅಧಿಕೃತವಾಗಿ ಇವತ್ತು ಕುಮಾರಸ್ವಾಮಿ ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೈತಪ್ಪಿ ಹೋಗಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಈ ಮೂಲಕ ಜೆಡಿಎಸ್ಗೆ 3 ಲೋಕಸಭಾ ಕ್ಷೇತ್ರವನ್ನ ಬಿಟ್ಟುಕೊಟ್ಟ ಹಾಗೆ ಆಗಿದೆ. ಅಲ್ಲಿಗೆ ಬಿಜೆಪಿಗೆ 25 ಲೋಕಸಭಾ ಕ್ಷೇತ್ರ, ಆ 25ರಲ್ಲಿ 20 ಲೋಕಸಭಾ ಕ್ಷೇತ್ರಗಳಿಗೆ ಇದೀಗ ಅಧಿಕೃತವಾಗಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಲಾಗಿದೆ. ಇಲ್ಲಿಯವರೆಗೆ ಒಂದಷ್ಟು ಪಟ್ಟಿ ಓಡಾಡ್ತಾ ಇತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ನಾವು ಕೂಡ ಹಿಂದಿನ ವಿಡಿಯೋದಲ್ಲಿ ಆ ಪಟ್ಟಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಹೆಚ್ಚು ಕಡಿಮೆ ಆ ಪಟ್ಟಿಯ ಪ್ರಕಾರವೇ ಇದೀಗ ಅಭ್ಯರ್ಥಿಗಳ ಹೆಸರು ಇದೆ. ಇದರಲ್ಲಿ ಒಂದಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿ ಹೋಗಿದೆ. ಹೀಗಾಗಿ ಒಂದಷ್ಟು ದಿನಗಳ ಕಾಲ ರಾಜಕೀಯ ಹೈಡ್ರಾಮಾ ನಡೆಯುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮೊದಲ ಲೋಕಸಭಾ ಕ್ಷೇತ್ರವನ್ನ ಗಮನಿಸೋಣ. ಬಹಳ ಕುತೂಹಲ ಮೂಡಿಸಿದ್ ಯಾವ್ದಪ್ಪ ಅಂದ್ರೆ ಅದು ಮೈಸೂರು ಲೋಕಸಭಾ ಕ್ಷೇತ್ರ. ಹಾಲಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹರಿಗೆ ಕೊನೆಗೂ ಟಿಕೆಟ್ ಮಿಸ್ ಆಗಿದೆ. ಮಿಸ್ ಆಗಬಹುದು, ಆಗೋದಿಲ್ಲ, ಈ ರೀತಿಯ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಕೊನೆಗೂ ಇದೀಗ ಆ ಪಟ್ಟಿಯಲ್ಲಿ ಪ್ರತಾಪ್ ಸಿಂಹರ ಹೆಸರು ಇಲ್ಲ. ಪ್ರತಾಪ್ ಸಿಂಹರಿಗೆ ಈ ಸೂಚನೆ ಸಿಕ್ಕಿದ್ದು ಇವತ್ತು ನಿನ್ನೆ ಎಲ್ಲ, ಬಹಳ ದಿನಗಳಾಗಿತ್ತು. ಈ ಕಾರಣಕ್ಕಾಗಿ ಪ್ರತಾಪ್ ಸಿಂಹರು ಏನ್ ಮಾಡ್ತಾ ಇದ್ರು, ನಾನು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಂತ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ಮಾಡಿ ಎಲ್ರಿಗೂ ಹಂಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಜೊತೆಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಟಿಕೆಟ್ಗೆ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಕೊನೆಗೂ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಸಿಕ್ಕಿಲ್ಲ. ಒಂದು ಕಡೆಯಿಂದ BS Yediyurappa ಮತ್ತೆ ವಿಜಯೇಂದ್ರರ ಒತ್ತಾಯದ ಕಾರಣಕ್ಕಾಗಿ ಪ್ರತಾಪ್ ಸಿಂಹರಿಗೆ ಟಿಕೆಟ್ ತಪ್ಪಿಸಲಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಪ್ರತಾಪ್ ಸಿಂಹರ ಸ್ಥಾನಕ್ಕೆ ಇದೀಗ ರಾಜವಂಶಸ್ಥ ಆಗಿರುವಂತ ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಸಿಕ್ಕಿದೆ. ಬಹಳ ಜನ ಹೇಳ್ತಾ ಇದ್ರು ಯದುವೀರ್ ದತ್ತರನ್ನ ಬಹಳ ಕಷ್ಟಪಟ್ಟು ಮನವೊಲಿಸಲಾಯಿತು, ಬಹಳ ಒತ್ತಾಯಿಸಿ ಅವರನ್ನ ಸ್ಪರ್ಧೆಗೆ ಕಣಕ್ಕಿಳಿಸಲಾಯಿತು ಅಂತ. ಆದ್ರೆ ಈಗ ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ಯದುವೀರ್ ದತ್ತ ಒಡೆಯರನ್ನ ಬಹಳ ಕಷ್ಟಪಟ್ಟು ಚುನಾವಣಾ ಕಣಕ್ಕೆ ಇಳಿಸಿದ್ದಲ್ಲ, ಯದುವೀರ್ ದತ್ತ ಒಡೆಯರ್ ಪರವಾಗಿಯೂ ಕೂಡ ಟಿಕೆಟ್ಗೋಸ್ಕರ ಲಾಬಿ ಮಾಡಲಾಯಿತು. ಯಾರು ಲಾಬಿ ಮಾಡಿದ್ದು ಅಂದ್ರೆ ಯದುವೀರ್ ದತ್ತರಿಗೆ ಹೆಣ್ಣು ಕೊಟ್ಟಂತ ಮಾವ, ರಾಜಸ್ಥಾನದ ಉದಯಪುರ ಭಾಗದಲ್ಲಿ ಅವರು ಕೂಡ ರಾಜವಂಶಸ್ಥರೇ, ಬಿಜೆಪಿಯಲ್ಲಿ ರಾಜ್ಯಸಭಾ ಮೆಂಬರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಅವರು ಪ್ರತಾಪ್ ಸಿಂಹರ ಪರವಾಗಿ ಹೈಕಮಾಂಡ್ ಮಟ್ಟದ ನಾಯಕರ ಜೊತೆಗೆ ಚರ್ಚೆ ನಡೆಸಿದ ಕಾರಣಕ್ಕಾಗಿ, ಟಿಕೆಟ್ಗೋಸ್ಕರ ಲಾಬಿ ಮಾಡಿದಂತ ಕಾರಣಕ್ಕಾಗಿ ಹೈಕಮಾಂಡ್ ಯದುವೀರ್ ದತ್ತ ಒಡೆಯರ್ಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಈ ಮೂಲಕ ಪ್ರತಾಪ್ ಸಿಂಹರಿಗೆ ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅಧಿಕೃತವಾಗಿ ತಪ್ಪಿದ ಹಾಗಾಗಿದೆ. ಈ ಕಾರಣಕ್ಕಾಗಿ ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಹಾಗೆ ಒಂದೊಂದೇ ಲೋಕಸಭಾ ಕ್ಷೇತ್ರವನ್ನ ಬಹಳ ವೇಗವಾಗಿ ಗಮನಿಸ್ತಾ ಹೋಗೋಣ, ಏನೇನ್ ಆಗಿದೆ ಅಂತ. ಅದು ಬೆಂಗಳೂರು ಸೌತ್, ಬೆಂಗಳೂರು ದಕ್ಷಿಣ, ಅಲ್ಲೇನು ಬಹಳ ಗೊಂದಲ ಇರಲಿಲ್ಲ. Tejaswi Surya ಅವರು ಬದಲಾಗಿ ಜೈಶಂಕರ್ಗೆ ಟಿಕೆಟ್ ಕೊಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು ಕೇಂದ್ರ ಸಚಿವರು. ಆದ್ರೆ ಅವರು ಚುನಾವಣಾ ಸ್ಪರ್ಧೆಗೆ ಒಪ್ಪದಂತ ಕಾರಣಕ್ಕಾಗಿ Tejaswi Surya ರಿಗೆ ಇದೀಗ ಬೆಂಗಳೂರು ಸೌತ್ ನಲ್ಲಿ ಟಿಕೆಟ್ ಸಿಕ್ಕಿದೆ. ಇಲ್ಲಿ ಯಾವುದೇ ಗೊಂದಲ ಇಲ್ಲ. ಹಾಗೆ ಮುಂದಿನ ಲೋಕಸಭಾ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್, ಇಲ್ಲಿ PC Mohan ಹಾಲಿ ಸಂಸದರು, ಮತ್ತೊಮ್ಮೆ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇರಲಿಲ್ಲ. PC Mohan ಜೊತೆಗೆ ಟಿಕೆಟ್ಗೋಸ್ಕರ ಪೈಪೋಟಿ ನಡೆಸುವಂತವ್ರು ಕೂಡ ಯಾರೂ ಇರಲಿಲ್ಲ, ಅಲ್ಲಿಗೆ ಕ್ಲಿಯರ್. ಇನ್ನು ಬೆಂಗಳೂರು ರೂರಲ್ ಬಹಳ ಇಂಟ್ರೆಸ್ಟಿಂಗ್ ಈ ಬಾರಿ ಬೆಂಗಳೂರು ರೂರಲ್ ಲೋಕಸಭಾ ಕ್ಷೇತ್ರ. ಕಾರಣ ಏನಪ್ಪಾ ಅಂದ್ರೆ ಡಾಕ್ಟರ್ CN ಮಂಜುನಾಥ್ರನ್ನ ಕಣಕ್ಕಿಳಿಸಲಾಗ್ತಾ ಇದೆ. ಕಳೆದ ಚುನಾವಣೆ ಅಥವಾ ಅದರ ಹಿಂದಿನ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ರಾಜ್ಯದ ಗಮನವನ್ನ ಸೆಳೆದಿರಲಿಲ್ಲ. ಕಾರಣ, DK Suresh ಅಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಆರಂಭಿಸಿದ ನಂತರ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಆದ್ರೆ ಈ ಬಾರಿ ಏನಾದ್ರೂ ಮಾಡಿ ಅವ್ರನ್ನ ಕೆಡ್ಡಾಗೆ ಕೆಡವಲೇಬೇಕು ಅಂತ JDS ಮತ್ತು ಬಿಜೆಪಿ ನಾಯಕರು ಪ್ಲಾನ್ ಮಾಡ್ಕೊಂಡ್ರು. ಪ್ರಬಲ ಸ್ಪರ್ಧೆಯನ್ನ ಕಣಕ್ಕಿಳಿಸುವುದಕ್ಕೆ ಸಿದ್ಧತೆ ನಡೆಸ್ಕೊಂಡ್ರು. ಆಗ ಅವರ ಕಣ್ಣಿಗೆ ಬಿದ್ದಿದ್ದೆ ದೇವೇಗೌಡರು ಅಳಿಯ, ಜಯದೇವದ ನಿರ್ದೇಶಕರಾಗಿದ್ದಂತ ಡಾಕ್ಟರ್ CN Manjunath. ಒಳ್ಳೆ ಹೆಸರನ್ನ ಮಾಡಿದ್ರು, ಹೃದಯವಂತ ಅಂತ ಕರ್ಸ್ಕೊಳ್ತಾ ಇದ್ರು. ಈ ಕಾರಣಕ್ಕಾಗಿ ಅವ್ರನ್ನ ಕಣಕ್ಕಿಳಿಸಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಯ್ತು. ಆದ್ರೆ ಡಾಕ್ಟರ್ CN Manjunath ಆರಂಭದಲ್ಲಿ ಸ್ಪರ್ಧೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಯಾರನ್ನೋ ಕೆಡ್ಡಾದಕ್ಕೆ ಕೆಡವೋದಿಕ್ಕೆ ಅಥವಾ ದ್ವೇಷದ ರಾಜಕಾರಣಕ್ಕೆ ನಾನು ಬೇಡ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿದ್ರು. ಆದ್ರೆ ಕೊನೆಗೂ ಮನವೊಲಿಸಿ ಡಾಕ್ಟರ್ CN ಮಂಜುನಾಥ್ರನ್ನ ಕಣಕ್ಕಿಳಿಸಲಾಗಿದೆ. ಇನ್ನು ಬಹಳ ಕುತೂಹಲಕಾರಿ ಸಂಗತಿ ಅಂದ್ರೆ ಡಾಕ್ಟರ್ CN Manjunath ದೇವೇಗೌಡರು ಅಳಿಯಾಗಿರುವಂತ ಕಾರಣಕ್ಕಾಗಿ JDS ನಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಲೆಕ್ಕಾಚಾರ ಆಗಿತ್ತು. ಆದ್ರೆ ಡಾಕ್ಟರ್ CN Manjunath ಬಿಜೆಪಿಯಿಂದ ಕಣಕ್ಕಿಳಿತಾ ಇದ್ದಾರೆ. ನಾಳೆ ಅಥವಾ ನಾಡಿದ್ದು ಡಾಕ್ಟರ್ CN Manjunath ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಮೂಲಕ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ doctor CN Manjunath versus DK Suresh ಸ್ಪರ್ಧೆ ಕುತೂಹಲವನ್ನ ಮೂಡಿಸುತ್ತೆ. ಇನ್ನು ಮುಂದಿನ ಲೋಕಸಭಾ ಕ್ಷೇತ್ರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಈ ಬಾರಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕೂಡ ಸ್ವಲ್ಪ ಮಟ್ಟಿಗೆ ಕುತೂಹಲ ಮೂಡಿಸಿತ್ತು. ಕಾರಣ ಅಲ್ಲಿ ಹಾಲಿ ಸಂಸದರಾಗಿದ್ದಂಥವರು ಸದಾನಂದ ಗೌಡರು. ಸದಾನಂದ ಗೌಡರು ಕೆಲವೇ ದಿನಗಳ ಹಿಂದೆ ಘೋಷಣೆ ಮಾಡಿದ್ರು, ನಾನು ರಾಜಕೀಯ ನಿವೃತ್ತಿಯನ್ನ ತೆಗೆದುಕೊಳ್ತಿದ್ದೇನೆ ಅಂತ. ಆದ್ರೆ ಇತ್ತೀಚೆಗೆ ಮತ್ತೊಮ್ಮೆ ಟಿಕೆಟ್ಗೋಸ್ಕರ ಅವರು ಕೂಡ ಲಾಬಿ ಆರಂಭಿಸಿದ್ರು. ನನಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಮನಸ್ಸಿಗೆ ಬೇಸರ ಆಗುತ್ತೆ ಅಂತ ಹೇಳಿ ಟಿಕೆಟ್ಗೋಸ್ಕರ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಸದಾನಂದ ಗೌಡ್ರನ್ನ ಈ ಬಾರಿ ಕಣದಿಂದ ಹಿಂದೆ ಸರಿಸಲಾಗ್ತಾ ಇದೆ. ಈ ಬಾರಿ ಸದಾನಂದ ಗೌಡ್ರ ಬದಲಾಗಿ ಬೆಂಗಳೂರು ಉತ್ತರದಲ್ಲಿ Shobha karandlaje ಅವರಿಗೆ ಮಣೆ ಹಾಕಲಾಗಿದೆ. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ Shobha karandlaje ಅವರಿಗೆ ಬಹಳ ವಿರೋಧ ಎದುರಾಗಿತ್ತು. ಆದ್ರೆ Shobha karandlaje ಅವರ ಬೆನ್ನಿಗೆ ಯಡಿಯೂರಪ್ಪನವರು ನಿಂತಂತ ಕಾರಣಕ್ಕಾಗಿ Shobha karandlaje ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿಲ್ಲ. ಆದರೆ ಕ್ಷೇತ್ರ ಬದಲಾವಣೆಯನ್ನ ಮಾಡಲಾಗಿದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಅವ್ರನ್ನ ಬೆಂಗಳೂರು ನಾರ್ತ್ ಅಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಹಾಗೆ ಮುಂದಿನ ಲೋಕಸಭಾ ಕ್ಷೇತ್ರ ಚಾಮರಾಜನಗರ. ಶ್ರೀನಿವಾಸ್ ಪ್ರಸಾದ್ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು ಹಾಲಿ ಸಂಸದರು. ಹೀಗಾಗಿ ಅಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಎನ್ನುವಂತ ಕುತೂಹಲ ಇತ್ತು. ಹೆಚ್ಚು ಕಡಿಮೆ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯನಿಗೆ ಟಿಕೆಟ್ ಕೊಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಕೊನೆಗೆ ಇದೀಗ ಎಸ್ ಬಾಲರಾಜ್ ಎನ್ನುವಂತವರಿಗೆ ಅಲ್ಲಿ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗಿದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ, ಅಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೊಡೋದು ಬೇಡ ಎನ್ನುವಂತ ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ವಯಸ್ಸಿನ ಕಾರಣಕ್ಕಾಗಿ ಈ ಕಾರಣಕ್ಕಾಗಿ ಇದೀಗ ಅಲ್ಲೂ ಕೂಡ ಅಭ್ಯರ್ಥಿಯನ್ನ ಬದಲಿಸಲಾಗಿದೆ. ಸೋಮಣ್ಣ ಮತ್ತು ಮಾಧುಸ್ವಾಮಿ ನಡುವೆ ನಿರಂತರವಾದಂತಹ ಪೈಪೋಟಿ ನಡೀತಾ ಇತ್ತು. ಕೊನೆಗೂ ಇದೀಗ ಸೋಮಣ್ಣರಿಗೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ನೀಡಲಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಎರಡೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಟಿಕೆಟ್ ಕೊಟ್ಟು ಮೋಸ ಮಾಡಿದ್ರು ಅಂತ ಸೋಮಣ್ಣ ಪದೇ ಪದೇ ಹೇಳ್ತಾ ಇದ್ರು. ಇದೀಗ ಅದನ್ನ ಸರಿದೂಗಿಸುವಂತ ಉದ್ದೇಶದಿಂದ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಸಲಾಗ್ತಾ ಇದೆ. ಇನ್ನು ದಕ್ಷಿಣ ಕನ್ನಡ ಬಹಳ ಕುತೂಹಲ ಮೂಡಿಸಿತ್ತು. ಬಹುತೇಕರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು ನಳಿನ್ ಕುಮಾರ್ ಕಟೀಲ್ರಿಗೆ ಟಿಕೆಟ್ ಸಿಗೋದಿಲ್ಲ ಅಂತ ಹೇಳಿ. ಕೊನೆಗೂ ನಳಿನ್ ಕುಮಾರ್ ಕಟೀಲ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಅದರ ಬದಲಾಗಿ ಯುವ ನಾಯಕ, ಭಾರತೀಯ ಸೇನೆಯಲ್ಲಿ ಕೆಲಸವನ್ನ ಮಾಡಿದಂತ ಕ್ಯಾಪ್ಟನ್ Brijesh chowta ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಕೆಲವೇ ಕೆಲವು ತಿಂಗಳ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಂತ ನಳಿನ್ ಕುಮಾರ್ ಕಟೀಲ್ರೆ ಟಿಕೆಟ್ ಅನ್ನ ಪಡೆದುಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಇದೇ ರಾಜಕಾರಣ, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ Shobha karandlaje ಅವರಿಗೆ ವಿರೋಧ ಎದುರಾಗಿತ್ತು. ಹೀಗಾಗಿ ಅವರ ಸ್ಥಾನಕ್ಕೆ ಯಾರು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಬಹಳ ಅಚ್ಚರಿಯ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. Kota Srinivas Poojari MLC ಆಗಿದ್ರು, ವಿಧಾನ ಪರಿಷತ್ನಲ್ಲಿ ವಿಪಕ್ಷ ನಾಯಕನಾಗಿದ್ರು. ಇದೀಗ kota srinivas Poojari ಅವರಿಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಜಾತಿ ಸಮೀಕರಣ ಲೆಕ್ಕಾಚಾರ ಇರುತ್ತೆ ನೋಡಿ, ಇಲ್ಲಿ ಬಿಜೆಪಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಯಾವುದೇ ಗೊಂದಲ ಇರಲಿಲ್ಲ. BS ಯಡಿಯೂರಪ್ಪನವರ ಹಿರಿಯ ಮಗ BY Raghavendra ಅವರಿಗೆ ಮತ್ತೊಮ್ಮೆ ಟಿಕೆಟ್ ನೀಡಲಾಗಿದೆ. ದಾವಣಗೆರೆಯಲ್ಲಿ GM Siddeshwar ಅವರಿಗೆ ಟಿಕೆಟ್ ನಿರಾಕರಿಸಲಾಗಿದೆ. ಆದ್ರೆ ಅವರ ಪತ್ನಿಯಾಗಿರುವಂತಹ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಕೊಡಲಾಗಿದೆ. ಯಾಕಪ್ಪ ಅಂದ್ರೆ ಮಹಿಳೆಯರಿಗೆ ಟಿಕೆಟ್ ಕೊಡಬೇಕು ಎನ್ನುವ ಕಾರಣಕ್ಕಾಗಿ. ರೇಣುಕಾಚಾರ್ಯ ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟಿದ್ರು, ಆದ್ರೆ ಟಿಕೆಟ್ ಸಿಕ್ಕಿಲ್ಲ. ಅವರು ಈಗಾಗಲೇ ತಮ್ಮ ಮುನಿಸನ್ನ ಹೊರ ಹಾಕ್ತಾ ಇದ್ರು ಮುಂಚೆನೆ. ಈಗ ಅವರ ಮುನಿಸು ಸ್ಫೋಟಗೊಳ್ಳುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರ ಪ್ರಹ್ಲಾದ್ ಜೋಶಿ ಅವರಿಗೂ ಸ್ವಲ್ಪ ಮಟ್ಟಿಗೆ ಆತಂಕ ಶುರುವಾಗಿತ್ತು, ಏನಾದ್ರೂ ಎಡವಟ್ಟಾಗಬಹುದಾ, ಯಡಿಯೂರಪ್ಪನವ್ರು ಸೇಡ್ ತೀರಿಸ್ಕೊಳ್ಬಹುದಾ ಅಂತ. ಆದ್ರೆ ಅದಕ್ಕೆ ಹೈಕಮಾಂಡ್ ಮಟ್ಟದ ನಾಯಕರು ಅವಕಾಶವನ್ನ ಮಾಡಿಕೊಟ್ಟಿಲ್ಲ, ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾವೇರಿ ಲೋಕಸಭಾ ಕ್ಷೇತ್ರ ಶಿವಕುಮಾರ್ ಉದಾಸಿ ಇದ್ರು ಹಾಲಿ ಸಂಸದರು. ಅವರು ಚುನಾವಣಾ ನಿವೃತ್ತಿಯನ್ನ ತೆಗೆದುಕೊಂಡ ಕಾರಣಕ್ಕಾಗಿ ಎಲ್ಲೂ ಕೂಡ ಪೈಪೋಟಿ ನಡೀತಾ ಇತ್ತು. BC Patil, ಅದೇ ರೀತಿಯಾಗಿ eshwarappa ನವರ ಪುತ್ರ ಕಾಂತೇಶ್, ಅದೇ ರೀತಿಯಾಗಿ basavar bommai. ಕೊನೆಗೂ basavar bommai ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹೀಗಾಗಿ eshwarappa ನವರ ಪುತ್ರ ಕಾಂತೇಶ್ ಪಕ್ಷದ ವಿರುದ್ಧ ಬಂಡಾಯ ಏಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರ ಹಾಲಿ ಸಂಸದರು ದೇವೇಂದ್ರಪ್ಪ ಇದ್ರು, ಅವರ ಪ್ಲೇಸ್ಗೆ ಇದೀಗ ಶ್ರೀರಾಮುಲು ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದೆಲ್ಲರಿಗೂ ಕೂಡ ಗೊತ್ತಿದ್ದಂತ ವಿಚಾರ. ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಇದ್ರು ಹಾಲಿ ಸಂಸದರು, ಅವರ ಪ್ಲೇಸ್ಗೆ ಯುವ ನಾಯಕ ಆಗಿರುವಂತ ಬಸವರಾಜ್ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಬೀದರ್ನಲ್ಲಿ ಭಾರಿ ವಿರೋಧದ ನಡುವೆ ಹಾಲಿ ಸಂಸದರಾಗಿರುವಂತಹ ಭಗವಂತ ಖೂಬಾ. ಕಲಬುರಗಿಯಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಉಮೇಶ್ ಜಾಧವ್ ಕಳೆದ ಬಾರಿ ಮಲ್ಲಿಕಾರ್ಜುನ ಖರ್ಗೆ ಅಂತ ಹಿರಿಯ ನಾಯಕರನ್ನೇ ಸೋಲಿಸಿದಂತವರು, ಈ ಬಾರಿ ಮತ್ತೊಮ್ಮೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇನ್ನು ವಿಜಯಪುರದಲ್ಲಿ ರಮೇಶ್ ಜಿಗಜಿಣಗಿ ಟಿಕೆಟ್ ಕೈ ತಪ್ಪುವುದು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಆದ್ರೆ ದಲಿತ ನಾಯಕನಾಗಿರುವ ಕಾರಣಕ್ಕಾಗಿ ಟಿಕೆಟ್ ಮಿಸ್ ಆದ್ರೆ ಎಡವಟ್ಟಾಗಬಹುದು ಎನ್ನುವ ಕಾರಣಕ್ಕಾಗಿ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಬಾಗಲಕೋಟೆಯಲ್ಲಿ PC Gaddigoudar ಮತ್ತೊಮ್ಮೆ ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ, ಇಲ್ಲೂ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇರಲಿಲ್ಲ, ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಬಹಳ ಕುತೂಹಲ ಮೂಡಿಸ್ತಿರುವಂತ ಉತ್ತರ ಕನ್ನಡ, ಇನ್ನು ಟಿಕೆಟ್ ಅನೌನ್ಸ್ ಆಗಿಲ್ಲ, ಆದ್ರೆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಇಲ್ಲ. ಅಚ್ಚರಿಯ ಅಭ್ಯರ್ಥಿಯನ್ನ ಸ್ಪರ್ಧೆಗೆ ಇಳಿಸಲಾಗುತ್ತೆ ಎನ್ನುವಂತ ಚರ್ಚೆ. ಬೆಳಗಾವಿಯಲ್ಲಿ ಮಂಗಳ ಅಂಗಡಿ ಅವರಿಗೆ ಟಿಕೆಟ್ ಇಲ್ಲ, ಬಹುತೇಕ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡುವ ಹಾಗೆ ಕಾಣಿಸ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಅಷ್ಟೇ, ಬಚ್ಚೇಗೌಡರಿಗೆ ಟಿಕೆಟ್ ಇಲ್ಲ, ಅವರು ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿ ಆಗಿದೆ. ಹೆಚ್ಚು ಕಡಿಮೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅವಕಾಶವನ್ನ ಮಾಡಿಕೊಡಬಹುದಾಗಿದೆ. ಒಟ್ಟಾರೆಯಾಗಿ 20 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಇನ್ನು 5 ಲೋಕಸಭಾ ಕ್ಷೇತ್ರ ಬಾಕಿ ಇದೆ. ಉಳಿದಂತ 3 ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಲಾಗಿದೆ. ಒಟ್ಟಾರೆಯಾಗಿ ಬಿಜೆಪಿಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇದೆ. ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದ ಹಾಗೆ ನಾಳೆಯಿಂದ ಒಂದಷ್ಟು ರಾಜಕೀಯ ಹೈಡ್ರಾಮಾ ನಡೆಯುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. Thank you, ಧನ್ಯವಾದ.